ಏನ್ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ರೈತರು ಮಾತ್ರ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದಾರೆ, ಮಾಡೇ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಏನು ರಸ್ತೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ವಾಹನ ಸಂಚಾರ ಕಡಿಮೆಗೊಳಿಸೋದಕ್ಕೆ ಮನವಿಯನ್ನು ಕೂಡ SP ಅವರು ಮಾಡಿರುವಂತದ್ದು. ನೋಡ ಇದನ್ನ ಎಷ್ಟರ ಮಟ್ಟಿಗೆ ರೈತರು ಪರಿಗಣನೆಗೆ ತಗೊಳ್ತಾರೆ ಏನು ಅಂತ. ಇನ್ನ ನೋಡಿ, ಪವರ್ ಗೇಮ್ ನಲ್ಲಿ DK brothers master plan ಅನ್ನ ಮಾಡ್ತಿದ್ರಂತಪ್ಪ. ಸೀಟ್ ಬೇಕೇ ಬೇಕು ಅಂತ ಹಿಡಿದು ಬಿಟ್ಟಿದ್ದಾರೆ. ಸೈಲೆಂಟ್ ಆಗಿದ್ದು ಕೊಂಡ್ಕೊಂಡೆ ಇನ್ನು DK ಸಹೋದರರು ಆಟ ಆಡ್ತಿದ್ದಾರ. ಪಕ್ಷದ ಚೌಕಟ್ಟು ಮೀರಿ ಹೇಳಿಕೆಯನ್ನ ನೀಡದೆ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. This is called ಹೆಂಗೆ ಅಂತಂದ್ರೆ ಬುದ್ಧಿವಂತಿಕೆ ಇದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ತುಂಬಾ ಜಾಣತನದಿಂದ ಆಟ ಆಡ್ತಿದ್ದಾರೆ DK brothers. ಪಕ್ಷಕ್ಕೆ ಮುಜುಗರ ಆಗದಂತೆ ಮಾತಾಡದೆ ಮೌನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಮೌನಂ ಸಮ್ಮತಿ ಲಕ್ಷಣಂ, ಬದಲಾವಣೆ ಚರ್ಚೆ ನಡೆಯೇ DK brothers ಎಚ್ಚರಿಕೆ ಕೂಡ ಇಟ್ಟಿದ್ದಾರೆ, ಎಚ್ಚರಿಕೆ ನಡೆ ಇಡ್ತಿದ್ದಾರೆ. ಮೊದಲೇ ಹೇಳಿ ಕೇಳಿ ಚುನಾವಣಾ ಚಾಣಕ್ಯ ಅಂತ ನಾವು ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಹೇಳ್ತೀವಿ. ಬಟ್ ನಮ್ಮ ರಾಜ್ಯದಲ್ಲಿ ಚುನಾವಣಾ ಚಾಣಕ್ಯ ಅಂತಂದ್ರೆ the one and only DK Shivakumar ಅವರು. ಅವರ ಮಾತುಗಳು, ಅವರ ನಡೆ ಅಥವಾ ರಾಜಕೀಯ ಪ್ಲಾನ್ಸ್ ಏನಿದೆಯಲ್ಲ ಅದು ಯಾರಿಗೂ ಅಷ್ಟು ಈಸಿಯಾಗಿ ಬರೋದಿಲ್ಲ. ಬಟ್ DK Shivakumar ಅವ್ರಿಗೆ ಅದು ಬಂದ್ಬಿಟ್ಟಿದೆ, ಕರಗತ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಇಷ್ಟೆಲ್ಲ ಆಗ್ತಿದ್ರು ಕೂಡ ಯಾಕೆ DK Shivakumar ಅವರು ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಅವರು ಒಳಗೊಳಗೇನೆ ಗೇಮ್ ಪ್ಲಾನ್ ಅನ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಈಗಾಗಲೇ ಉದಾಹರಣೆಗಳು ಕೂಡ ಸಿಕ್ಕಿದೆ. ಪಕ್ಷದ ಚೌಕಟ್ಟನ್ನ ಮೀರಬಾರ್ದು. ನೋಡಿ, ಏನೋ ಮೈಕ್ ಸಿಕ್ತು ಅಂತ ಎರ್ರ ಬಿರಿ ಮಾತಾಡ್ಬಿಟ್ಟು ಮತ್ತೆ ಪಕ್ಷಕ್ಕೆ ಮುಜುಗರವನ್ನ ತಂದ್ರೆ ಪ್ರಾಬ್ಲಮ್ ಆಗುತ್ತೆ. ಆ ಪ್ರಾಬ್ಲಮ್ ಫೇಸ್ ಮಾಡೋದಕ್ಕೆ ಈಗ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಕ್ ಹೋಗಿ ಇನ್ನೊಂದು ಪ್ರಾಬ್ಲಮ್ ಅಲ್ಲಿ ಸಿಲ್ಕಾಕೋಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟ್ ನಮ್ಮ ನಾಲಿಗೆಯನ್ನ ನಾವು ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಇವತ್ತು ನಾವು ಸಂಕಷ್ಟದಲ್ಲಿ ಕೂರ್ಬೇಕಾದಂತಹ ಅಗತ್ಯತೆ ಇಲ್ಲ ಅಂತ ಯೋಚನೆ ಮಾಡಿದಂತೆ ಕಾಣಿಸ್ತದೆ. Not only DK Shivakumar, ಅವರ ತಮ್ಮ DK Suresh ಅವರು ಕೂಡ ಅಣ್ಣನ ಹಾದಿಯಲ್ಲೇ ಹೋಗ್ತಿದ್ದಾರೆ. ಹಾಗಾದ್ರೆ DK brothers ಅವರ ಪ್ಲಾನ್ ಏನಪ್ಪಾ ಅಂತ ನೋಡಿದ್ರೆ, ಸಂದೇಶ 1, ಮೆಸೇಜ್ 1, ಮೌನವಾಗಿದ್ದುಕೊಂಡೇ ಪಕ್ಷದ ಚೌಕಟ್ಟು ಮೀರಿಲ್ಲ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡಬೇಕು. ಎಸ್, ಇದು ನೋಡಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದ್ರು ಕೂಡ ಅಣ್ಣ ತಮ್ಮ ಎಷ್ಟು ಸೈಲೆಂಟ್ ಆಗಿದ್ದಾರಪ್ಪ, ಇವ್ರಿಗೇನು ಬೇಜಾರಾಗ್ತಾ ಇಲ್ವಾ, ಕೋಪ ಬರ್ತಾ ಇಲ್ವಾ ಅಂತ ಕೆಲವರು ಅಂದ್ಕೊಂಡೆ ಸೈಲೆಂಟ್ ಆಗ್ಬೇಕು. ಹೈಕಮಾಂಡ್ ನಾಯಕರಿಗೂ ಕೂಡ ಇದು ಗೊತ್ತಾಗ್ಬೇಕು. Yes, DK brothers are too good ಅಂತ ಅನ್ಕೋಬೇಕು. ಸೊ ನೋಡಿ, ಸಂದೇಶ ನಂಬರ್ 2, ಪಕ್ಷದ ಶಿಸ್ತಿನ ಸಿಪಾಯಿಗಳು ಹೈಕಮಾಂಡ್ ಗೆರೆ ದಾಟಲ್ಲ ಅನ್ನುವಂಥ ಸಂದೇಶ ರವಾನೆ ಆಗಬೇಕು. ಸಂದೇಶ 3, 2028ಕ್ಕೆ ಏನು ಕ್ರಾಂತಿ ಅನ್ನೋ ಮೂಲಕ ಮತ್ತೆ ಪಕ್ಷ ಅಧಿಕಾರಕ್ಕೆ ತರುವಂತಹ ಸಂದೇಶ ಇದೆ. 2028ಕ್ಕೂ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಕಾಂಗ್ರೆಸ್ನ ನಾಯಕರು ತರಾತುರಿಯಲ್ಲಿದ್ದಾರೆ. ಇನ್ನ ಪಾಪ ಇದೇ ಕಂಪ್ಲೀಟ್ ಆಗಿಲ್ಲ, ಇನ್ನೂ 2.5 ವರ್ಷ ಬಾಕಿ ಇದೆ. ಕುರ್ಚಿ ಯಾರು ಪಾಲಾಗುತ್ತೆ ಅನ್ನೋದು ಗೊತ್ತಿಲ್ಲ. 2028ಕ್ಕೆ ಮತ್ತೆ ನಾವೇ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಆಸೆ ಹೊಂದಿದ್ದಾರೆ. ಇನ್ನ 5 ವರ್ಷ 10 ವರ್ಷ ಸಿಎಂ ಅನ್ನೋ ಮೂಲಕ ಹೈಕಮಾಂಡ್ ಮಾತು ಅಂತಿಮ. ನೋಡಿ, 5 ವರ್ಷ ಸಿಎಂ 10 ವರ್ಷ ಸಿಎಂ ಅನ್ನುವಂಥ ಮಾತು ಬೇಡ. ಅದರ ಜೊತೆ ಜೊತೆಯಲ್ಲಿ ನಾವೇನ್ ಕೆಲಸ ಮಾಡ್ಬೇಕು ಅದನ್ನ ಮಾಡೋಣ. ಸುಮ್ಮನೆ ಮಾತಾಡಿ ಕೆಲಸ ಮಾಡೋದಲ್ಲ, ಕೆಲಸ ಮಾಡಿ ಮಾತಾಡೋದು ಬೆಸ್ಟ್ ಅಂತ ಈಗ ಅಣ್ಣ ತಮ್ಮ ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ. ಇನ್ನ DK Suresh ಅವರಿಂದಲೂ ಕೂಡ ಶಾಂತಿಯ ಮಾತು, ನಮ್ಮಿಂದ ಗೊಂದಲ ಇಲ್ಲ, ಹೈಕಮಾಂಡ್ನ ನಾಯಕರು ಏನ್ ಹೇಳ್ತಾರೋ ಅದೇ ಫೈನಲ್ ಅಂತಾನೂ ಕೂಡ DK Suresh ಅವರು ಬಹಳ ಅಂದ್ರೆ ಬಹಳ ಸಮಾಧಾನ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇರೋದು ಒಂದು ಕಡೆ ಗಮನವನ್ನ ಸೆಳೀತಾ ಇದೆ. ಏನೇ ಆಗಿರ್ಬೋದು, DK Shivakumar ಹಾಗೆ DK Suresh ಅವರು ಈಗ ಒಂದು ರೀತಿಯಾಗಿ ಹೆಂಗೆ ಅಂತಂದ್ರೆ ಮೌನಂ ಸಮ್ಮತಿ ಲಕ್ಷಣಂ, ಎಲ್ಲ ಸಮಾಧಾನ ರೀತಿಯಲ್ಲಿ ವರ್ತನೆ ಮಾಡಿಕೊಂಡು ನಮ್ಮ ತೆಕ್ಕೆಗೆ ತಗೊಳ್ಳೋದು ಉತ್ತಮ. ಸುಮ್ಮನೆ ಏನೋ ಮಾತಾಡಿ ಕಾಂಟ್ರವರ್ಸಿ ಮಾಡಿಕೊಂಡು ಅದು ಹೈಕಮಾಂಡ್ನ ನಾಯಕರಿಗೆ ತಲೆ ಕೆಡಿಸಿದಂಥದ್ದಾಗಬಾರ್ದು. ನಾವು ಏನ್ ಹೆಜ್ಜೆ ಇಡ್ತಾ ಇದೀವಲ್ಲ ಅಣ್ಣ, ಅದೇ ಹೆಜ್ಜೆಯಲ್ಲಿ ಹೋಗೋಣ, ನಾವು ಸಮಾಧಾನ ರೀತಿಯಲ್ಲೇ ಇರೋಣ ಅಂತ DK Shivakumar ಅವರು ಕೂಡ ಅಣ್ಣನಿಗೆ ಕಿವಿ ಮಾತನ್ನ ಹೇಳಿದಂತೆ ಕಾಣಿಸ್ತಾ ಇದೆ. DK Shivakumar ಅವರು ಈಗ ಸುರೇಶ್ ಅವರ ಮಾತಿನಂತೆಯೇ ಹೆಜ್ಜೆಯನ್ನು ಹಾಕ್ತಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ, ಏನು ಅಧಿಕಾರದ ಚುಕ್ಕಾಣಿ ಯಾರ ಪಾಲಾಗುತ್ತೆ ಏನು. ಸಿಎಂ ಸಿದ್ದರಾಮಯ್ಯ ಅವರೇ 5 ವರ್ಷಗಳ ಕಾಲ ಏನು ಪರಿಪೂರ್ಣ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ.